ನಮಸ್ತೆ ರೈತ ಬಂದವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ನಾವು ಇವತ್ತು ನಿನ್ನೆ ನಿಮ್ಗೆ ಆಲ್ರೆಡಿ ನಮ್ಮ ಸ್ಟಬಲ್ ಮೂವರು ನೂತನ ಮಾದರಿಯ ಸ್ಟಬಲ್ ಮೂವರ್ನ ಲಾಂಚ್ ಮಾಡಿದ್ವಿ. ಇವತ್ತು ನಾವು ಹಾಸನ ಜಿಲ್ಲೆ ಅರಕಲಗೂಡಲ್ಲಿ ಶಿವಶಂಕರ್ ಸರ್ ಅವರು ಪರ್ಚೇಸ್ ಮಾಡ್ಕೊಂಡ್ರು. ಈ ರೀತಿ ನಮ್ದು ಹೊಸದು ಮಾಡಲ್ ಲಾಂಚ್ ಆಗ್ತಾ ಇದೆ ಸರ್ ಅಂತೇಳಿ ಹೇಳಿದಾಗ ಅವ್ರು ಖುಷಿ ಪಟ್ಬಿಟ್ಟು ಅದನ್ನ ನಮಗೆ ಕೊಡಿ ಅಂತೇಳಿ ನಮ್ಗೆ ಹೇಳಿದ್ರು. ಹಾಗಾಗಿ ಇವತ್ತು ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡಲ್ಲಿ ನಮ್ಮ ಶಿವಶಂಕರ್ ಸರ್ಗೆ ಇವತ್ತು ಹಸ್ತಾಂತರ ಮಾಡಿದೀವಿ. ಅವರು ಕೂಡ ಹೊಡೆದು ನೋಡಿದ್ರು. ಈಗ ಅವರು ಕಿರುಪರಿಚಯದೊಂದಿಗೆ ಅವರು ಯಾವ ರೀತಿ ಈಗ ಕಳೆ ನಿವಾರಣೆಗೆ ಯಾವೆಲ್ಲ ಸಮಸ್ಯೆಗಳನ್ನ ಅವರು ಇದ್ ಮಾಡಿದ್ರು, ಈಗ ಅದನ್ನ ನಿವಾರಣೆಗೆ ಇವತ್ತು ನಾವು ತಂದಿರೋ ಸ್ಟಬಲ್ ಮೂವರ್ ಅಲ್ಲಿ ಅವರಿಗೆ ಸಾರ್ಥಕತೆ ಇದೆಯಾ ಇಲ್ವಾ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ಸರ್ ನಮಸ್ತೆ ಸರ್, ನಿಮ್ಮ ಕಿರು ಪರಿಚಯ ಸರ್.
ನಮಸ್ತೆ. ನಾವು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಾರುಗೋಡ್ನಳ್ಳಿ ಗ್ರಾಮ ಅಂತ ನಮ್ಮ ಊರ ಹೆಸರು. ನನ್ನ ಹೆಸರು ಶಿವಶಂಕರ್ ಅಂತ. ಆದ್ರೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಕರೆಯೋದು ರಾಜಣ್ಣ ಅಂತ ಕರೀತಾರೆ. ನಮಗೂ ಒಂದು 5 ಎಕರೆ ಅಡಿಕೆ ತೋಟ ಇದೆ, ಒಂದು 5ರಿಂದ 6 ಎಕರೆ. ನಾನು ಇದು ಇಲ್ಲಿ ತನಕ ರೋಟೋವೇಟರ್ ಮಿನಿ ಟ್ರ್ಯಾಕ್ಟರ್ ಇಂದ ಹೊಡೆಸ್ತಿದ್ದೆ. ಅದಲ್ಲದೆ ವೀಡ್ ಕಟ್ರು ಬೆನ್ನಿ ಕಟ್ಟುವ ಮಿಷಿನ್ ಅಲ್ಲಿ ಹೊಡೆಸ್ತಿದ್ದೆ. ಅದು ಜಾಸ್ತಿ ಖರ್ಚುಗಳು ಬರ್ತಿತ್ತು. ಕೊನೆಗೆ ಯೂಟ್ಯೂಬ್ ಅಲ್ಲಿ ಸುಮಾರು 15ರಿಂದ 20 ದಿವಸದಿಂದ ನಾನು ಇದನ್ನ ಸರ್ಚ್ ಮಾಡಿ ನೋಡ್ತಲೇ ಇದ್ದೆ. ನೋಡುವಾಗ ಎಲ್ಲಾ ತೋಟದ್ದು ನನಗೆ ಕಳಿಸ್ತಾ ಇದ್ರು. ಅದು ತುಂಬಾ ಅನುಕೂಲ ಇದೆ ಇದರಿಂದ ಅಂತ ಹೇಳಿ ನಾನು ಮನ್ಸು ಮಾಡಿ ತುಂಬಾ ಇಷ್ಟಪಟ್ಟು ಆರ್ಡರ್ ಮಾಡಿದೆ. ಆರ್ಡರ್ ಮಾಡಿ ಇವತ್ತು ತಂದು ನಮ್ಮ ತೋಟದಲ್ಲಿ ಅದು ಡೆಮೋ ತೋರಿಸ್ಕೊಟ್ಟಿದ್ದಾರೆ. ಇದರಿಂದ ನನಗೆ ಉತ್ತಮ ಅನಿಸ್ತಾ ಇದೆ ತುಂಬಾ. ಯಾಕೆ ಇವತ್ತು ಕೆಲವು ಟೈಮು ನಮಗೆ ಒಬ್ಬರಿಂದ ಸಾಧ್ಯವಾಗ್ತಿರ್ಲಿಲ್ಲ ಬೆನ್ನಿ ಕಟ್ಕೊಂಡು ಹೊಡೆಯೋ ಮಿಷಿನಿಂದ, ಆ ಮಿನಿ ಟ್ರ್ಯಾಕ್ಟ್ರಿಂದನೂ ಕಷ್ಟ ಆಗೋದು. ನಂಗೆ ಖರ್ಚು ಜಾಸ್ತಿ ಬರೋದು, ಸುಮಾರು 50ರಿಂದ 60 ಸಾವಿರ ರೂಪಾಯಿ ಒಂದು ಸರಿ ಉಳ್ಸಕ್ಕೆ. ಅಂಥದ್ದು ವರ್ಷದಲ್ಲಿ 3 ಸರಿ ಉಳಿಸ್ತಿದ್ದೆ. 3 ಸರಿಯಿಂದ ಸುಮಾರು 1.5 ಲಕ್ಷ ಖರ್ಚು ಬರ್ತಿತ್ತು. ಇದರಿಂದ ಇವರು ಹೇಳೋ ಪ್ರಕಾರ 4ರಿಂದ 5 ಗಂಟೆ 1 ಎಕರೆ ಹೊಡಿಬೋದು ಅಂತಾರೆ. ಅಲ್ಲಿಗೆ ನನಗೆ 5ರಿಂದ 6 ಎಕರೆ ಇದ್ರು ನಾಲ್ಕು ಒಂದು ಒಂದು 25ರಿಂದ 30 ಲೀಟರ್ ಪೆಟ್ರೋಲಲ್ಲಿ ಖರ್ಚಾದ್ರೆ ನಮಗೆ ತುಂಬಾ ದುಡ್ಡು ಸೇವ್ ಆಗ್ತದೆ ಅನ್ನೋದು ಒಂದು. ಜೊತೆಗೆ ನಮ್ಮ ತೋಟದ ಕಚಡ ನನಗೆ ಇಷ್ಟ ಬಂದಾಗ ನಮ್ಗೆ ಯಾವ ಅಂತರದಲ್ಲಿ ಹೈಟಲ್ಲಿ ಇರ್ತದೆ ಆವಾಗ ಬೇಕಾದ್ರೆ ಹೊಡ್ಕೊಳ್ಬೋದು. ಅದೇ ಬೇರೆಯವ್ರಿಗಾದ್ರೆ ಅದು ನನ್ನ ಇನ್ ಟೈಮಿಗೆ ಬರೋದಿಲ್ಲ. ಹಂಗಾಗಿ ನಾನು ಇಷ್ಟಪಟ್ಟು ಈ ಸ್ಟಬಲ್ ಮೂವರ್ನ ತಗೊಂಡಿದ್ದೀನಿ. ಇವತ್ತು ಡೆಮೋ ತೋರಿಸಿದ್ದಾರೆ. ಡೆಮೋ ತೋರಿಸಿರೋ ಪ್ರಕಾರ ನನ್ನ ತೋಟಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇನ್ನೊಂದು ಅಡಿಕೆ ಪಟ್ಟೆ ಮಾತ್ರ ತುಂಬಾ ಒಣಗಿದ್ರೆ ನಮಗೆ ಅನುಕೂಲ, ಪುಡಿ ಮಾಡಕ್ ಕೊಡ್ತದೆ. ಒಂದ್ ಸ್ವಲ್ಪ ಶೀತ ಇದ್ರೆ ಅದು ಸುತ್ತಕೊಳ್ತದೆ, ನಮಗೆ ಕೆಲಸನೂ ಹಾಳಾಗ್ತದೆ. ಈ ತರ ಇದೆ. ನನಗೆ ಅನುಕೂಲ ಇದೆ ಇದರಿಂದ ತುಂಬಾ.
ಸರ್, ಈಗ ನೀವು ಬ್ರಷ್ ಕಟ್ರು ಇದೆಲ್ಲ ಯೂಸ್ ಮಾಡಿದೀನಿ ಅಂತಂದ್ರೆ ಈಗ ಯಾರೆಲ್ಲ ರೈತರು ಈಗ ಸಾವಯವ ಅಂತೇಳಿ ಹೊರಟಿದ್ದಾರೆ, ಈಗ ನಿಮ್ಮನ್ನು ಸೇರಿ ಇವತ್ತು ನೀವು ಪರ್ಚೇಸ್ ಮಾಡ್ಕೊಂಡಿದ್ದೀರ ನಮ್ಮ ಸ್ಟಬಲ್ ಮೂವರು, ಸಾವಯವ ಗೊಬ್ಬರ ಯಾವ ರೀತಿ ಹಸಿರೆಲೆ ಗೊಬ್ಬರವನ್ನಾಗಿ ನಾವು ಮಾರ್ಪಾಡು ಮಾಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನ ಒಂಚೂರು ನಿಮ್ಮ ಇದು.
ಮಾಡಿದ್ದೀನಿ, ಹೌದು. ಹೌದು ಹೌದು, ಖಂಡಿತ. ಇದ್ರ ಬಗ್ಗೆ ನಾನು ಸಾವಯವ ಗೊಬ್ಬರದ ಬಗ್ಗೆ ಒಂದ್ ಸ್ವಲ್ಪ ಕೆಲವು ಮ್ಯಾಗಝಿನ್ಗಳು ಓದಿದ್ದೀನಿ. ಕೆಲವರು ವಿಷಯಗಳನ್ನ ರಾಮಪ್ಪ ಅಂತ ಒಬ್ರು ಬನ್ನೂರಿನಲ್ಲಿದ್ದಾರೆ ಮೈಸೂರ ಹತ್ರ, ಅವ್ರದ್ದು ಓದಿದ್ದೀನಿ. ಬಾಂಬೆಯವರೊಬ್ರು ಪಾಳೇಕರ್ ಅಂತ ಇದ್ದಾರೆ, ಅವ್ರದ್ದು ಸುಭಾಷ್ ಪಾಳೇಕರ್ ಅವ್ರದ್ದು ಇದು ಓದಿದ್ದೀನಿ.
ಸುಭಾಷ್ ಪಾಳೇಕರ್.
ನಮ್ಗೆ ಕಳೆನಾಶಕ ತುಂಬಾ ಕೆಲವರು ಹೊಡಿತಾ ಇದ್ದಾರೆ, ಹೊಡೆದ್ರು ಕೂಡ ತೋಟದಲ್ಲಿರೋ ಎರೆಹುಳುಗಳು ಸತ್ತೋಗ್ತದೆ. ಮತ್ತೆ ಅಡಿಕೆ ಮರದ ತಕ್ಷಣದಲ್ಲಿ ನಮ್ಗೆ ಒಳ್ಳೇದು ತೋಟ ಕ್ಲೀನ್ ಆಯ್ತು ಅನ್ಸ್ಕೋಬಹುದು ಮನ್ಸಲ್ಲಿ, ಅದಕ್ಕೆ ಗೊಬ್ಬರ ಆಗೋದಿಲ್ಲ. ಆ ಗೊಬ್ಬರ ಈ ಗೊಬ್ಬರ ಅಲ್ದೇನೆ ಅವ್ರೇನ್ ಮಾಡ್ತಾರೆ, ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಅಂಗಡಿ ಗೊಬ್ಬರ ತಂದು ಬೇಗ ಬೇಗ ಸುರಿತಾರೆ, ಬೆಳೆ ಫಸಲು ತೆಗಿಯಕ್ಕೆ ಓಡಾಡ್ತಾರೆ. ಅದು ತುಂಬಾ ವರ್ಷ ಬಾಳಿಕೆ ಬರೋದಿಲ್ಲ ಮರಗಳು. ನಮ್ಗೆ ಈ ತರ ಸಾವಯವ ಗೊಬ್ಬರ ಮಾಡೋದ್ರಿಂದ ನಮ್ಮ ತೋಟಕ್ಕೆ ಗೊಬ್ಬರ ಆಗ್ತದೆ. ಗೊಬ್ಬರ ಜೊತೆಗೆ ಮುಖ್ಯವಾಗಿ ಎರೆಹುಳು ಜಾಸ್ತಿ ಉತ್ಪತ್ತಿ ಆಗ್ತದೆ. ಎರೆಹುಳು ಉತ್ಪತ್ತಿ ಆದಾಗ ಈ ಅದೇ ಮಣ್ಣನ್ನ ತಿಂದು ತಿಂದು ಮಣ್ಣನ್ನೇ ಹೊರಗಡೆ ಬಿಟ್ಟಾಗ ನಾವು ಮೊದ್ಲೇ ನಾನು ನಂಬಿ ಬಿಡಿ 800ರಿಂದ 1000 ಚೀಲ ಮಂಡ್ಯದಿಂದ ಸಪ್ಲೈ ಮಾಡಿ ತಗೊಳ್ತಿದ್ದೀನಿ ಎರೆಹುಳಿ ಗೊಬ್ಬರನ.
ಇವತ್ತು 225 ಕಿಲೋ.
ಅದನ್ನ ತಪ್ಪಿಸ್ಬೇಕು ಅಂತ ಹೇಳಿ ಆ ದುಡ್ಡು ಅಷ್ಟು ಅಲ್ಲಿಂದ ತರಿಸಿ ಮತ್ತೆ ಸುರಿಯೋದಕ್ಕಿಂತ ನಮ್ಮ ತೋಟದಲ್ಲಿ ಇರೋ ಕಚಡನೇ ಈ ಸತ್ತೆ ಇದೆಲ್ಲ ಸೇರಿಸಿ ನಮ್ಮ ಭೂಮಿಲೇ ಕಟ್ ಮಾಡಿ ಈ ತರ ಪೀಸ್ ಪುಡಿ ಪುಡಿ ಮಾಡಿ ಹಾಕಿದಾಗ ಎರೆಹುಳು ಗೊಬ್ಬರ ಜಾಸ್ತಿ ಅಲ್ಲ, ಎರೆಹುಳುಗಳು ಜಾಸ್ತಿ ಆಗಿ ಅದ್ರ ಗೊಬ್ಬರ ಬರ್ತಲ್ಲ, ಅದೇ ಸಾಕಾಗ್ಬೋದು. ಆ ದುಡ್ಡು ಸೇವ್ ಆಯ್ತು. ಇಲ್ಲಿ ಕೆಲಸ ಮಾಡೋದ್ರಿಂದ, ಈ ಮಿಷಿನ್ ಇಂದ ಕೆಲಸ ಮಾಡೋದ್ರಿಂದ ನನಗೆ ಇದು ಸೇವ್ ಆಗ್ತದೆ ಅಂದ್ಬಿಟ್ಟು ನಾನು ಭಾವಿಸಿದ್ದೀನಿ. ನನಗೆ ಈ ಮೇನು ಎರೆಹುಳು ಹೆಚ್ಚಾದಷ್ಟು ನನಗೆ ಒಳ್ಳೇದು. ಇದುವರೆಗೆ ನನ್ನ ತೋಟಕ್ಕೆ ಅದು ಹೇಗಾದ್ರೂ ಬರ್ಲಿ ಫಸಲು ಅಂಗಡಿ ಗೊಬ್ಬರ ಕೊಟ್ಟಿಲ್ಲ. ನಾನು ಹಾಕಿರೋದು ಇದುವರೆಗೂ ಇದೆಲ್ಲ ಒಂದೆರಡು ವರ್ಷ ಆರ್ಗ್ಯಾನಿಕ್ ಗೊಬ್ಬರ ಕೊಟ್ಟಿದ್ದೀನಿ. ಏಕೆ ಎರೆಹುಳು ಗೊಬ್ಬರ ಸಿಗ್ತಾ ಇದ್ಮೇಲೆ ಸಬ್ಸಿಡಿದು ಇದಾಯ್ತು, ಸ್ಟಾಪ್ ಆಯ್ತಲ್ಲ ಕೊರೋನಾ ಬಂದ್ಮೇಲೆ, ಆಗ ಆರ್ಗ್ಯಾನಿಕ್ ಗೊಬ್ಬರ ಕೊಟ್ಟಿದ್ದೀನಿ. ಅದು ಬಿಟ್ರೆ ಎರೆಹುಳು ಗೊಬ್ಬರ ಕೊಟ್ಟಿದ್ದೀನಿ. ಅದಕ್ಕಿಂತ ಮೊದಲು ಯಥೇಚ್ಛವಾಗಿ ಸಗಣಿ ಗೊಬ್ಬರ ಸಿಗ್ತಿತ್ತು, ಸಗಣಿ ಗೊಬ್ಬರ ಹಾಕ್ತಿದ್ದೆ. ಈಗ ಸಗಣಿ ಗೊಬ್ಬರ ಸಿಗ್ತದೆ, ಸಿಕ್ಕಿದ್ರು ಅದುವೇ ಹಾಲು ಕರೆಯಕ್ಕೋಸ್ಕರ ಫೀಡ್ಸ್ ಹಾಕಿ ಹಾಕಿ ಆ ಗೊಬ್ಬರದಿಂದ ಏನು ಪ್ರಯೋಜನ ಇಲ್ಲ, ಬೆಂಡಾಗಿದೆ. ಅಂತದೆಲ್ಲ ತಂದು ದುಡ್ಡು ಕೊಟ್ಟು 4,000 5,000 ಒಂದೊಂದು ಟ್ರ್ಯಾಕ್ಟರ್ ದುಡ್ಡು ಕೊಟ್ಟು ತಂದು ಸುರಿಯೋದಕ್ಕಿಂತ ನಮ್ಮಲ್ಲಿರೋ ಮಣ್ಣನ್ನೇ ನಮ್ಮ ಈ ಕಚಡ ಜೊತೆ ಎರೆಹುಳು ತಿಂದು ಇಲ್ಲೇ ಬಿಡ್ತದಲ್ಲ, ಎಲ್ಲಕ್ಕೆ ಏನ್ ಅಪ್ಲೈ ಮಾಡ್ತೀವಿ ಹೊರಗಡೆ ತರಿಸಿ ಅದಕ್ಕಿಂತ ಉತ್ತಮವಾದ ಗೊಬ್ಬರ ತಯಾರಾಗ್ತದೆ. ಆ ಗೊಬ್ಬರದಿಂದ ಅಡಿಕೆ ಮರ ತುಂಬಾ ಬೆಳವಣಿಗೆ ಬರ್ತವೆ, ಫಸಲು ಚೆನ್ನಾಗ್ಬೋದು ಅಂತ ನಾನು ಭಾವಿಸಿದ್ದೀನಿ. ಅನುಭವ ಆಗಿದೆ ಇದರಲ್ಲಿ, ಬೇರೆ ಕಡೆ ನೋಡಿದ್ದೀನಿ. ನಾನು ಇನ್ನು ಮುಂದೆ ಅದನ್ನ ಮಾಡಿ ತೋರಿಸ್ಬೇಕು ಅಂತ ತುಂಬಾ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ.
ರೈತ ಬಾಂಧವರೇ, ಈಗ ನಮ್ಮ ಹಾಸನ ಜಿಲ್ಲೆಯ ಅರಕಲಗೂಡಲ್ಲಿ ಮಾಡಿದಂತಹ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದೆ. ಈಗ ನಮ್ಮ KiranSampurnaKrushi ಯೂಟ್ಯೂಬ್ ಚಾನೆಲ್ ಮುಖಾಂತರ ಯಾರೆಲ್ಲ ವೀಕ್ಷಣೆ ಮಾಡಿ ಇವತ್ತು ಸ್ಟಬಲ್ ಮೂವರ್ನ ನೀವು ಕೊಂಡ್ಕೊಳ್ಳೋಕೆ ಇಚ್ಛೆ ಪಡ್ತಾ ಇದ್ದೀರಿ, ನೀವು ನೇರವಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗಕ್ಕೆ ನೀವು ಭೇಟಿ ನೀಡಿ ಅಥವಾ ಫೋನ್ ಕಾಲ್ ಮುಖಾಂತರನಾದ್ರೂ ನೀವು ಮಾಹಿತಿಗಳನ್ನ ಪಡೆದುಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಈಗ ಏನು ನಮ್ಗೆ ಇಲ್ಲಿ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡೋದ್ರಿಂದ ನಿಮ್ಗೆ ಯಥೇಚ್ಛಿನ ಮಾಹಿತಿಗಳನ್ನ ನಾವು ನೀಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.